ಆಗಲೇಬೇಕು, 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 ಆಗಲೇಬೇಕು. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, kannada ವಿರೋಧಿ ಕೆಪಿಎಸ್ಸಿಗೆ, ಬೆಳಗಾವಿಯನ್ನು ಬೆಳಗಾಂ ಎಂದು ಮುದ್ರಿಸಿ ಬೆಳಗಾವಿಗೆ ಅನ್ಯಾಯ ಮಾಡಿದ ಕೆಪಿಎಸ್ಸಿಗೆ, ಬೆಳಗಾವಿಗೆ ದ್ರೋಹ ಬಗೆದ ಕೆಪಿಎಸ್ಸಿಗೆ, ಬೆಳಗಾವಿಗೆ ದ್ರೋಹ ಬಗೆದ ಕೆಪಿಎಸ್ಸಿಗೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, kannada ವಿರೋಧಿ ಕೆಪಿಎಸ್ಸಿಗೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, kannada ವಿರೋಧಿ ಕೆಪಿಎಸ್ಸಿಗೆ. ನೀವು ಮುಂದೆ
ಸರ್ ಸರ್ ಸರಿ ರೀ.
ಪ್ರೆಸ್ ನೋಟ್ ಎಲ್ಲ
ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, kannada ಕಗ್ಗೊಲೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. We want justice. We want justice.
Karnataka ವಿದ್ಯಾರ್ಥಿಗಳಿಗೆ, kannada ಮಾಧ್ಯಮ ವಿದ್ಯಾರ್ಥಿಗಳಿಗೆ ದ್ರೋಹ ಬಗೆದ ಕೆಪಿಎಸ್ಸಿಗೆ, ಬೆಳಗಾವಿ ನಗರದ ಹೆಸರನ್ನು ಬೆಳಗಾಂ ಎಂದು ಮುದ್ರಿಸಿದ ಕೆಪಿಎಸ್ಸಿಗೆ, kannada ವಿರೋಧಿ ಕೆಪಿಎಸ್ಸಿಗೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, kannada ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಮೋಸ ಮಾಡುತ್ತಿರುವ ಕೆಪಿಎಸ್ಸಿಗೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಕನ್ನಡದ ಕಗ್ಗೊಲೆ ಮಾಡಿದ ಕೆಪಿಎಸ್ಸಿಗೆ ಮರುಪರೀಕ್ಷೆ ಆಗಲೇಬೇಕು, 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 ಆಗಲೇಬೇಕು. ಕಣ್ಣು ಮತ್ತು ಕಿವಿಯನ್ನು ಮುಚ್ಚಿಕೊಂಡಿರುವಂತಹ ಕೆಪಿಎಸ್ಸಿಯ ಕಾರ್ಯದರ್ಶಿಗೆ, ವಿದ್ಯಾರ್ಥಿ ವಿರೋಧಿ ಕೆಪಿಎಸ್ಸಿ ಅಧ್ಯಕ್ಷರಿಗೆ, kannada ವಿರೋಧಿ ಅಧ್ಯಕ್ಷರಿಗೆ, ಭಾಷಾಂತಕಾರರನ್ನು ಇರದೆ ಗೂಗಲ್ನಿಂದ ಸಹಾಯವನ್ನು ಪಡೆಯುತ್ತಿರುವ ಅಜ್ಞಾನಿಗಳಿಗೆ, ಎಕ್ಸಾಮಿನೇಷನ್ನ ಕಂಟ್ರೋಲರ್ ಆದಂತಹ ಅಜ್ಞಾನೇಂದ್ರನಿಗೆ, ಕೆಪಿಎಸ್ಸಿಯ ಕಾರ್ಯದರ್ಶಿಗೆ, ಕೆಪಿಎಸ್ಸಿಯ ಅಧ್ಯಕ್ಷರಿಗೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಕನ್ನಡದ ಕಗ್ಗೊಲೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ವಿಧಾನಸೌಧದ ಗದ್ದುಗೆದಾರರೇ, ಕಿವಿಯ ಬಿಡಿ ಕಣ್ಣು ಕೊಡಿ, ಕಣ್ಣು ಬಿಡಿ ಕಿವಿಯ ಕೊಡಿ ಅಂತ ಹೇಳ್ಬೇಕು. ವಿಧಾನಸೌಧದ ಗದ್ದುಗೆದಾರರೇ, ವಿಧಾನಸೌಧದ ಗದ್ದುಗೆದಾರರೇ, ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ ಹೇಳ್ಬೇಕು. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ
ಅಣ್ಣ, ಪೇಪರ್ ತೆಗ್ರಿ, ಪೇಪರ್ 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 ಶೂಟ್.
ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ಕನ್ನಡದ ಮಕ್ಕಳಿಗೆ ಅನ್ಯಾಯ ಮಾಡಿದ ಕೆಪಿಎಸ್ಸಿಗೆ, ಕನ್ನಡದ ಮಕ್ಕಳಿಗೆ ಮೋಸ ಮಾಡಿದ ಕೆಪಿಎಸ್ಸಿಗೆ,
ಎಲ್ಲಾರು ಅಲ್ಲೇ ಇರ್ರಿ. ಇನ್ನೂ ಗೌಡೆ ಆಗ್ಬಿಟ್ಟಿಲ್ಲ. ಅಣ್ಣ, ಆ ಸೈಡ್ ನೀ ತಳಕೊಂಡ್ರಿ ಅಲ್ಲೇ.
ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ಕೆಪಿಎಸ್ಸಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಅತ್ಯಂತ ಕಳಪೆ ಗುಣಮಟ್ಟದ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿದ ಕೆಪಿಎಸ್ಸಿಗೆ, ಕನ್ನಡಕ್ಕೆ ಮೋಸ ಮಾಡಿದ ಕೆಪಿಎಸ್ಸಿಗೆ, kannada ಮಕ್ಕಳಿಗೆ ಅನ್ಯಾಯ ಮಾಡಿದ ಕೆಪಿಎಸ್ಸಿಗೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ವಿರೋಧಿ ರಾಜ್ಯ ಸರ್ಕಾರಕ್ಕೆ, kannada ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಬಾಳನ್ನು